ಹಾಸನ ಜಿಲ್ಲೆಯಲ್ಲಿ ಬೆಳೆ ನಷ್ಟಕ್ಕೆ ರಾಜ್ಯ ಸರ್ಕಾರದ ಮಾರ್ಗಸೂಚಿಯನ್ವಯ ಕಳೆದ ಆರು ತಿಂಗಳಿನಿಂದ ಪರಿಹಾರ ನೀಡಿಲ್ಲ ಎಂದು ಶಾಸಕ ಎಚ್ ಡಿ ರೇವಣ್ಣ ಹಾಸನದಲ್ಲಿಂದು ಹೇಳಿದ್ದಾರೆ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನಿಧಿ-NDRF ಅಡಿ ತೋಟಗಾರಿಕೆ, ಕೃಷಿ ಸೇರಿದಂತೆ ವಿವಿಧ ಬೆಳೆ ನಷ್ಟಕ್ಕೆ ರಾಜ್ಯ ಸರ್ಕಾರ ರೈತರಿಗೆ ಪರಿಹಾರ ನೀಡಬೇಕು, ಆದರೆ ಪರಿಹಾರವನ್ನು ನೀಡಿಲ್ಲ ಎಂದು ತಿಳಿಸಿದರು.
ಐದು ತಿಂಗಳುಗಳ ಕಾಲ ಕಳೆದ್ರು ಸುಮಾರು ಸಾವಿರದ ನಾನೂರ ನಲವತ್ನಾಲ್ಕು ಜನ ರೈತರು, ತೋಟಗಾರಿಕೆ ರೈತರು,
ಸರ್ಕಾರದ ಖಾತರಿ ಯೋಜನೆಗಳ ಅನುಷ್ಠಾನದಿಂದ ರೈತರಿಗೆ ಪರಿಹಾರ ನೀಡಲು ಸಾಧ್ಯವಿಲ್ಲ ಎನ್ನುವ ಮಾಹಿತಿಯನ್ನಾದರೂ ರೈತರಿಗೆ ನೀಡಿ ಎಂದು ಹೇಳಿದ ಅವರು, ಪರಿಹಾರ ನೀಡದೇ ಇರುವುದರಿಂದ ರೈತರು ತೊಂದರೆಗೆ ಸಿಲುಕಿದ್ದಾರೆ ಎಂದು ಹೇಳಿದರು.
ಸಾವಿರದ ನಾನೂರ ನಲವತ್ನಾಲ್ಕು ತೋಟಗಾರಿಕೆ ರೈತರು ನಲವತ್ತಾರು ಕೋಟಿ ಸರ್ಕಾರ ಅದೇ ರೀತಿ ಕೃಷಿ ಇಲಾಖೆ ಕೃಷಿ ಇಲಾಖೆದು ಅದು ನಾನೂರ ನಲವತ್ತ ನಾಲ್ಕು ಹೆಕ್ಟೇರು ತೋಟಗಾರಿಕೆ ಸುಮಾರು ಒಂದೂವರೆ ಹೆಕ್ಟೇರು
ಕೃಷಿ ಇಲಾಖೆಯಲ್ಲಿ ನಾನೂರ ನಲವತ್ನಾಲ್ಕು ಹೆಕ್ಟೇರ್ ಪ್ರದೇಶದಲ್ಲಿ ಎಂಬತ್ತಾರು ಕೋಟಿ ರೂಪಾಯಿ ನಷ್ಟವಾಗಿದೆ. ತೊಂಬತ್ತೊಂಬತ್ತು ಕೆರೆಗಳು ಅಸ್ತಿತ್ವ ಕಳೆದುಕೊಂಡಿವೆ. ಮೂವತ್ತೆಂಟು ಸೇತುವೆಗಳು ನೆಲಸಮಗೊಂಡಿವೆ. ಆದರೆ ರಾಜ್ಯ ಸರ್ಕಾರ ರೈತರ ಬಗ್ಗೆ ನಿರ್ಲಕ್ಷ್ಯ ತೋರಿರುವುದು ಖಂಡನೀಯ ಎಂದರು.
ಎರಡು ಸಾವಿರದ ಎಂಟುನೂರ ಅರವತ್ತೊಂದು ಪಾಯಿಂಟ್ ಜೀರೋ ಸಿಕ್ಸ್ ಹೆಕ್ಟೇರ್, ಅದು ಸುಮಾರು ಎಂಬತ್ತಾರು ಕೋಟಿ N D R F guidelines ಪ್ರಕಾರ. ಪಿ ಡಬ್ಲ್ಯೂ ಡಿ ರೋಡ್ ತೊಂಬತ್ತೊಂಬತ್ತು ಕೆರೆ, ಪಿ ಡಬ್ಲ್ಯೂ ಡಿ ರೋಡ್ ಆರುನೂರ ನಲವತ್ತಾರು ಕಿಲೋಮೀಟ್ರು, ಆರುನೂರ ನಲವತ್ತಾರು ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಸು. ಆಮೇಲೆ ಬ್ರಿಡ್ಜಸ್ ಪಿ ಡಬ್ಲ್ಯೂ ಡಿ ಮೂವತ್ತೆಂಟು ಬ್ರಿಡ್ಜ್ ಹೋಗಿ ಕೊಲಾಪ್ಸ್ ಆಗಿವೆ. ಇದೇ ರೀತಿ ಪಿ ಆರ್ ಡಿ ಇವೆಲ್ಲ N D R F guidelines ಪ್ರಕಾರನೇ ಕೊಡ್ಲಿ ಅಂತ ಕೇಳ್ತಾ ಇದ್ದೀವಿ.